ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಈ ಕಡೆ ಎಲ್ಲ ಬಂದರೆ ಖುಷಿ ಆಗುದು ಯಾಕಂತ ಹೇಳಿದ್ರೆ ನೋಡಿ ಯಾವ ಥರ ಇಲ್ಲಿ ಒಂದು ಮನೆ, ಅದರ ಸುತ್ತ ಮರಗಳು ಗಿಡಗಳು ಎಲ್ಲ ಉಂಟು ನೋಡಿ. ತೋಟ ಫುಲ್ಲು ತೋಟ ಇರ್ತದೆ. ಈ ಕಡೆ ಎಲ್ಲ ಬಂದರೆ ಖುಷಿ ಆಗುದು ಅದಕ್ಕೋಸ್ಕರ. ಸೆಕೆ ಆಗ್ತದೆ, ಬೆವರ್ತದೆ, ಆದರೆ ಕೂಡ ಈ ಬೆಳಿಗ್ಗೆ ಬೆಳಿಗ್ಗೆ ಆ ಗಾಳಿ ಎಲ್ಲ ತಗೊಳ್ಳುವಾಗ ಜೀವನ ಸಾರ್ಥಕ ಆಗ್ತದೆ ನಮಗೆ. ನಮ್ಮ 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 ಮನೆಯ ಸುತ್ತಲೂ ಕೂಡ ಉಂಟು, ಆದರೆ ಈ ಥರ ಇಲ್ಲ ಈ ಹಳ್ಳಿ ಪ್ರದೇಶದಾಗೆ. ನೋಡಿ ಯಾವ ಥರ ಉಂಟಂತ. ನಮ್ಮ ಸಬ್ಸ್ಕ್ರೈಬರ್ ಸದಾಶಿವ ಅಂತ ಇದ್ದಾರೆ. ಅವರಿಗೆ ಪ್ರಕೃತಿ ಸೌಂದರ್ಯ ಅಂತ ಹೇಳಿದರೆ ತುಂಬ ಇಷ್ಟ ಅಂತೆ. ನೋಡ್ಕೊಳ್ಳಿ ಪ್ರಕೃತಿ ಸೌಂದರ್ಯ ಯಾವ ಥರ ಉಂಟಂತ. ನನ್ನ ಅಜ್ಜಿಯ ಮನೆಯಲ್ಲಿ ಒಂದು ವ್ಲಾಗ್ ಮಾಡಿ ಹಾಕಿದ್ದೆ, ನೀವು ನೋಡಲಿಲ್ಲ ಆದರೆ ನೋಡಿ ಹೋಗಿ. ನನ್ನ ಅಜ್ಜಿಯ ಮನೆಯಲ್ಲಿ ಹೇಗೆ ಅಂತ ಹೇಳಿದರೆ, ನಡುವೆ ಮನೆ, ಸುತ್ತಲೂ ಕಾಡು, ತೋಟ ಎಲ್ಲ. ಯಾವ ಥರ ಈ ಸಂಜೆ ಆದರೆ ಸಾಕು, ಯಾವ ಥರ ಖುಷಿ ಆಗ್ತದಂತೆ, ತಣ್ಣಗಿರ್ತದೆ, ತಣ್ಣಗೆ, ಅಷ್ಟು ಖುಷಿ ಆಗ್ತಿತ್ತು ಅಲ್ಲಿ. ಈಗ ಇಲ್ಲಿಂದ ಕರೆಕ್ಟಾಗಿ ಕಾಯರ್ ತಡ್ಕಕ್ಕೆ ಒಂದು 3 ಕಿಲೋಮೀಟ್ರ್ ಏನೋ ಉಂಟು. ಇಲ್ಲಿಂದ ಹತ್ತಿರ ಹತ್ತಿರ ಬರುವಾಗ ನನಗೆ ಹೊಟ್ಟೆ ಹಸಿವು ಜೋರು ಶುರುವಾಯಿತು. ನನಗೆ ಹೊಟ್ಟೆ ಹಸಿವು ಹೇಗೆ ಆಗುದು ಅಂತ ಹೇಳಿದರೆ, ಹೊಟ್ಟೆ ಎಲ್ಲ ಮಸಲ್ತದೆ. ಮಸಲ್ತದೆ ಅಂತ ಎಂತ ಹೇಳುದು ಅದಕ್ಕೆ? ಅಡಿಮೇಲಾಗ್ತದೆ. ಅಡಿಮೇಲಾಗ್ತದೆ ಕನ್ನಡದಲ್ಲಿ ಎಂತ ಹೇಳುದು? ಎಂತ ಹೇಳುದು ವಸಂತಣ್ಣ?
ಹೊಟ್ಟೆ ಇದಾಗ್ತದೆ, ಹಸಿವು ಆಗ್ತದೆ, ಮತ್ತೆ ಕಾರ್ಲಿಕ್ಕೆ ಬಂದಾಗೆ ಆಗ್ತದೆ.
ಕಾರ್ಲಿಕ್ಕೆ ವಾಂತಿ ಮಾರ್ರೆ. ಕಾರ್ಲಿ ಕಾರದ ತುಳುವಲ್ಲಿ ಎಲ್ಲ, ನಮ್ಮ ಭಾಷೆಯಲ್ಲಿ ಹೇಳ್ತಾರೆ, ತುಳುವಲ್ಲಿ ಎಲ್ಲ ಹೇಳ್ತಾರೆ.
ಕಾರು ಅಂತ ಹೇಳಿದ್ರೆ ವಾಂತಿ ಅಂತ ಹೇಳಿ ಒಂದೇ.
ನಿಮಗೆ ಈಗ ಹೊಟ್ಟೆ ಹಸಿವಾದ್ರೆ ಎಂತ ಆಗುದು ನಿಮಗೆ?
ನಂಗೆ
ಹೊಟ್ಟೆ ಮಸಲುದಾ?
ಇಲ್ಲ, ಹೊಟ್ಟೆ ಸುಡು ಬರ್ತದೆ.
ಆ?
ಹೊಟ್ಟೆ ಸುಡು ಬರ್ತದೆ, ಹೊಟ್ಟೆ ಹಸಿ ಆಗ್ತದೆ ಅಂತ ಹೇಳಿ ಗೊತ್ತಾಗ್ತದೆ.
ಸುಡು ಬರ್ತಾ ಉರಿತದಾ?
ಹಾ.
ನಿಮ್ದು ಯಾವುದು? ಅರ್ಧ ಅರ್ಧ ಕನ್ನಡ, ಅರ್ಧ ಅರ್ಧ ತುಳು.
ನಾನು ಅರ್ಧ ಅರ್ಧ ಕನ್ನಡ ಅಲ್ಲ, ಅರ್ಧ ಅರ್ಧ ತುಳು ಅಲ್ಲ. ನಾನು ತುಳುವಿನವನೇ, ಕನ್ನಡ ಮಾತಾಡೋದಷ್ಟೇ.
ಸುಡು ಸುಡು ಬರ್ತದೆ ಅಂತ ಹೇಳ್ತಾ ಇದ್ದಿಲ್ಲ.
ಹೌದು.
ಸುಡು ಬರ್ತದೆ.
ಕನ್ನಡದಲ್ಲಿ ಹೇಳುದು ಹಾಗೆ, ಹೊಟ್ಟೆ ಸುಡು ಬರ್ತದೆ ಅಂತ ಹೇಳುದು.
ಹೊಟ್ಟೆ ಎಂತ ಉರಿತದೆ ಅಂತ ಹೇಳುದು, ಗೊತ್ತಾಯ್ತಾ? ಈಗ ಇಲ್ಲಿಂದ ಕರೆಕ್ಟಾಗಿ ಒಂದು 2.5 ಕಿಲೋಮೀಟರ್ ಉಂಟು.
ಬೇಗ ಹೋಗುವ.
ಹೋಗುವ, ಹೋಗಿ ಫಸ್ಟಿಗೆ ಊಟ, ಫಸ್ಟಿಗೆ ಅಂಗಡಿಗೆ ಹಾಕುದ, ಊಟ ಮಾಡುದ?
ಊಟ ಮಾಡುದು ಫಸ್ಟಿಗೆ, ಮತ್ತೆ ಅಂಗಡಿ.
ಮತ್ತೆ ಫಸ್ಟಿಗೆ
ಅಂಗಡಿಯವರು ಮತ್ತೆ ಊಟಿದ್ದಾರೆ, ನಾವು ಫಸ್ಟಿಗೆ ಊಟ ಮಾಡುದು.
ಫಸ್ಟಿಗೆ ಊಟ ಮಾಡುವ. ಫೈನಲಿ ಕಾಯರ್ ತರ್ಕ ರೀಚ್ ಆಗಿ ಆಯಿತು. ನಮ್ಮ ಗಾಡಿಯನ್ನು ಅಲ್ಲಿ ಹಾಕಿದ್ದೇನೆ. ಇದೊಂದು ಅಂಗಡಿಗೆ ಐಟಮ್ ಹಾಕ್ಲಿಕ್ಕಿತ್ತು, ಅಲ್ಲಿ ಐಟಮ್ ಹಾಕಿ ಬಂದಾಯಿತು, ಬಿಲ್ಲೆಲ್ಲ ತಗೊಂಡಾಯಿತು. ಈಗ ಇಲ್ಲಿ ಒಂದು ಹೋಟೆಲಲ್ಲಿ ಹೋಗಿ ಫಸ್ಟಿಗೆ ಗಂಜಿ ಊಟ ಮಾಡಬೇಕು. ಬನ್ನಿ ಊಟ ಮಾಡುವ.
ಊಟ ಎಲ್ಲ ಮಾಡಿ ಆಯಿತು, ಊಟ ಅಲ್ಲ ಗಂಜಿ ಎಲ್ಲ ಮಾಡಿ ಆಯಿತು.
ಗಂಜಿ ಫ್ರೈ ಮಾಡಿದೆಲ್ಲ.
ಫಸ್ಟ್ ಕ್ಲಾಸ್ ಇತ್ತು. ಇನ್ನೊಂದು ವಿಷಯ, ನನ್ನ ಊರಲ್ಲಿದ್ದುಕೊಂಡೇ ನನಗೆ ಎಂಥದ್ದು ಗೊತ್ತಿಲ್ಲ. ನಮ್ಮ ಊರಲ್ಲಿ ಒಂದು ಮರ್ಡರ್ ಆಗಿದೆ ಅಂತೆ. ಎಂತ ವಸಂತಣ್ಣ ವಿಷಯ?
ಎಂತದ ಶಾಲೆ ಮಗುವಂತೆ ನಿನ್ನೆ.
ಹಾಂ ಹಾಂ
9ನೇ ಕ್ಲಾಸ್ ಓದುವವನಂತೆ.
ಹಾಂ. ಆ ವಿಷಯ ಅದು ಎಂತಂತೆ?
ಹೇಳ್ತಿದ್ದಲ್ಲ ಅಲ್ಲಿ. ಎಂತ ಚೂರಿ ಎಲ್ಲ ಸಿಕ್ಕಿದೆ ಅಂತೆ ಬಾವಿ ಕೆರೆಯಲ್ಲಿ, ಮತ್ತೆ ಟಾರ್ಚ್ ಲೈಟ್ ಎಲ್ಲ ಸಿಕ್ಕಿದೆ ಅಂತೆ.
ಹೋಗಿದಾ? ಜೀವ ಹೋಗಿದಾ?
ಹಾ, ನಿನ್ನೆ ಹಾಗೆ ಅಲ್ಲ.
ಓ, ಎಂತ ಅಂತ ಗೊತ್ತಿಲ್ಲ ನನಗೆ ಸಹ ವಿಷಯ ಗೊತ್ತಿಲ್ಲ. ಈಗ ಇಲ್ಲೆಲ್ಲ ಮಾತಾಡುವಾಗ ನನಗೆ ಸಹ ವಿಷಯ ಗೊತ್ತಾಯ್ತು. ನನ್ನ ಊರಿದ್ದು ಆಜುಬಾಜಲ್ಲಿ ಅದು ನನಗೆ ಎಂತ ಅಂತ ಗೊತ್ತಾಗಲಿಲ್ಲ.
ಅದೆಲ್ಲಿ ಬುರಡಿಗೆರೆ
ಗೇರುಕಟ್ಟೆ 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 ನನ್ನ ಮನೆ ಆ ಕಡೆ. ನನಗೆ ಇನ್ನೂ ಸಹ ವಿಷಯ ಗೊತ್ತಿಲ್ಲ. ಅಲ್ಲಿ ಆ ಹುಡುಗ ತೀರಿ ಹೋದಂತೆ. ಎಲ್ಲಿಗೆ ಹೋಗುವವರು ಎಂತಂತ?
ಧನು ಪೂಜೆಗೆ ನಿನ್ನೆ.
ಧನು ಪೂಜೆಗೆ ಹೋಗುವವರು ಎಂತೆಂತ ವಿಷಯ ಆಗಿ ಒಟ್ರಾಸಿ ತೀರಿ ಹೋಗಿದ್ದಾನೆ. ಅದು ಕಾರ್ಯಾಚರಣೆ ನಡೀತಾ ಉಂಟು. ಸರಿ, ಇಲ್ಲಿಂದ ಹೊರಡುವ ಬನ್ನಿ. ಕಾಯರ್ ತರ್ಕದಿಂದ ಬಿಟ್ಟವರು ಈಗ ಅರಸಿನಮಕ್ಕಿ ಕ್ರಾಸಿಗೆ ಬಂದು ರೀಚ್ ಆದ್ವಿ. ಲೆಫ್ಟ್ ಸೈಡ್ಗೆ ಹೋದರೆ ಶಿಶಿಲಕ್ಕೆ ಹೋಗ್ತದೆ, ರೈಟ್ ಸೈಡ್ ಹೋದರೆ ಅರಸಿನ ಮಕ್ಕಿಗೆ ಹೋಗ್ತದೆ. ಇವತ್ತು ಶಿಶಿಲಕ್ಕೆ ಹೋಗ್ಲಿಕ್ಕಿಲ್ಲ, ಅದಕ್ಕೋಸ್ಕರ ಅರಸಿನ ಮಕ್ಕಿಗೆ ಹೋಗ್ತಾ ಇರೋದು. ಸಂತೋಷ ಅಂತ ಒಳ್ಳೆ ನಿದ್ರೆ ಆಯ್ತಾ?
ಇಲ್ಲ ನಿದ್ದೆಯಲ್ಲಿ ಮಾಡಿದ್ದು.
ಆ ಕಾಡು.
ಈ ಸಾರಿ ಅರ್ಶಿನಕ್ಕೆ ಹೋಗ್ಲಿಕ್ಕಿಲ್ಲ ಅಂದ್ರೆ ಏನಾಯ್ತು? ಇಲ್ಲಿ ಸಿಸಿಲಕ್ಕೆ ಹೋಗ್ಲಿಕ್ಕಿಲ್ಲಲ್ಲ, ಅದು ಬರ್ಲಿಕ್ಕೆ ನಮಗೆ ಸೌತಡ್ಕ ಹೋಗ್ಲಿಕ್ಕೆ ಉಂಟಲ್ಲ.
ಶಿಶಿಲ ಶಿಶಿಲ ಹಾ ಹಾ, ಇನ್ನೊಂದು ವಿಷಯ ನನಗೆ ನೆನಪೇ ಇಲ್ಲ ಮಾರ್ರೆ, ನೀವು ಹೇಳಿದ ಒಳ್ಳೇದಾಯ್ತು. ಸೌತಡ್ಕ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು, ಅದನ್ನು ಕೂಡ ತೋರಿಸ್ತೇನೆ. ಎಂತ ಅಕ್ಕಿ ಹುಡಿ ಅಲ್ಲ, ಅಕ್ಕಿ ಹುಡಿ ಹಾಕ್ಲಿಕ್ಕೆ ಉಂಟು, ಅದಕ್ಕೋಸ್ಕರ ಸೌತಡ್ಕ ದೇವಸ್ಥಾನದ ಒಳಗೆ ಹೋಗ್ಬೇಕು.
ಹಾ, ಅಕ್ಕಿ ಹುಡಿ ಹಾಕ್ಲಿಕ್ಕೆ ಉಂಟು.
ನಾನು ಇಷ್ಟು ತನಕ ನಿದ್ದೆ ಮಾಡಿಕೊಂಡೇ ಗಾಡಿ ಓಡಿಸಿದ್ದು. ನೀವು ಯಾವ ಧೈರ್ಯದಲ್ಲಿ ಕೂತದ್ದು ನನ್ನ ಹತ್ರ?
ಯಾಕೆ?
ನನಗೆ ನಿದ್ರೆ ಬರ್ತಿತ್ತು.
ನಾನು ಹೇಳ್ತಾ ಇದ್ದಲ್ಲ ಇದ್ರ ಗಾಡಿ ಬರ್ತಾ ಉಂಟು ಅಂತ.
ಯಾವ ತರ ನಿದ್ರೆ ಎಳಿತದೆ ಅಂತ ಹೇಳಿದ್ರೆ, ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಇಲ್ಲಿ ಈ ತರ ಬಿಸಿಲು ಹೊಡೆಯುವಾಗ ನಿದ್ರೆ ಅಲ್ಲ, ಆದ್ರೆ ಆ ಕಡೆ ಸಹ ಬರ್ತದೆ. ಅರಸಿನ ಮಕ್ಕಿ ರೀಚ್ ಆಗಿ ಆಯ್ತು. ಈಗ ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು, ಎದುರೊಂದು ಅಂಗಡಿಗೆ, ಎರಡು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ಅಕ್ಕಿಯಿಂದ ಬಿಟ್ಟವರು ಕೊಕ್ಕಡಕ್ಕೆ ಐಟಮ್ ಹಾಕಿ ಈಗ ರಿಟರ್ನ್ ಹೋಗ್ತಾ ಇದ್ದೇವೆ. ಈಗ ಸೌತಡ್ಕ ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಅಕ್ಕಿ ಹುಡಿ ಹಾಕ್ಲಿಕ್ಕೆ ಉಂಟು. ವಸಂತಣ್ಣ, ನೀವು ಇಷ್ಟು ತನಕ ಹೋಗ್ಲಿಲ್ವಾ?
ಹಾ, ನಾನು ಹೋಗ್ಲಿಲ್ಲ,
ಯಾಕೆ ಇಷ್ಟು ಹತ್ತಿರ ಇರುವಾಗ ಹೋಗ್ಲಿಲ್ಲ?
ನಾನು ಹೋಗ್ಲಿಲ್ಲ, ನಾನು ಹುಷಾರಾಗಿ ಹೋಗ್ಲಿಲ್ಲ.
ಇಲ್ಲಿಂದ ಒಂದು 3 ಕಿಲೋಮೀಟರ್ ಏನೋ ಉಂಟು. ಒಳ್ಳೆ ರೋಡ್ ಒಳ್ಳೇದುಂಟು. ದೇವಸ್ಥಾನ ನೋಡಿದ್ದೀರಾ?
ಇಲ್ಲ,
ಫೋಟೋದಲ್ಲಿ ಅದು ನೋಡ್ತೀರಾ?
ಫೋಟೋದಲ್ಲಿ ನೋಡಿರ್ಬೋದು, ಈಗ ನೋಡ್ಲಿಲ್ಲ.
ಸೌತಡ್ಕ ದೇವಸ್ಥಾನ ಹತ್ರ ರೀಚ್ ಆದ್ವಿ. ಇಲ್ಲಿಂದ ರೋಡ್ ಹೋಗ್ತದಂತೆ ಉಜಿರೆಗೆ.
ಹೋಗುವಾಗ.
ಅಲ್ಲಿ ನನಗೆ ರೂಟ್ ಗೊತ್ತಿಲ್ಲ. ಅದೇ ಅಲ್ಲಿಂದ ಅಲ್ಲಿ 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 ಲೆಫ್ಟ್ ರೈಟ್ ತಗೊಳ್ಳಿಕ್ಕೆ ಉಂಟಂತೆ, ಅದಕ್ಕೋಸ್ಕರ ಬೇಡ.
ಹತ್ತಿರ ರೂಟ್ ಅಲ್ಲ.
ಹತ್ತಿರ ರೂಟ್ ನಿಮಗೆ ರೂಟ್ ಗೊತ್ತುಂಟ ಅದು?
ಅಲ್ಲ, ಅದು ಕೇಳುವ ಯಾರ ಹತ್ರ.
ಬೇಡ ಮಾರ್ರೆ, ನಮ್ಗೆ ಇಲ್ಲಿ ಎಲ್ಲ ಇಳಿಸ್ಲಿಕ್ಕಿಲ್ಲ ಧರ್ಮಸ್ಥಳದಲ್ಲಿ. ಅದು ಧರ್ಮಸ್ಥಳ ಉಜಿರೆಗೆ ಸೇರ್ತದೆ. ಯಾರೋ ಹೇಳಿದ ನೆನಪು. ಈಗ ಕರೆಕ್ಟಾಗಿ ಸೌತಡ್ಕ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಎಲ್ಲ ಟೂರಿಸ್ಟ್ನವರು, ಎಲ್ಲ ದೇವರನ್ನು ನೋಡಲಿಕ್ಕೆ ಬಂದದ್ದು. ಇಲ್ಲಿಗೆ ನಮಗೆ ಅಂತ ಇಲ್ಲ, ನಮಗೆ ಇಲ್ಲಿ ಒಂದು 4 ಗೋಣಿ ಅಕ್ಕಿ ಹುಡಿ ಹಾಕ್ಲಿಕ್ಕೆ ಉಂಟು, ಅದಕ್ಕೋಸ್ಕರ ಹೋಗ್ತಾ ಇರೋದು. ಈಗ ವಾಹನಗಳಿಗೆ ಪ್ರವೇಶ ಇಲ್ಲ ಅಂತ ಹೇಳಿ ಬ್ಯಾರಿಕೇಡ್ ಎಲ್ಲ ಹಾಕಿದ್ದಾರೆ. ನಾವು ಹೇಳಿದ್ವಿ ಅಂತ ಹೇಳಿದ್ವಿ, ನಾವೆಂತ ಹೇಳಿದ್ವಿ?
ನಮಗೆ ಅಕ್ಕಿ ಹುಡಿ.
ಅಕ್ಕಿ ಹುಡಿ ಹಾಕ್ಲಿಕ್ಕೆ ಉಂಟಂತ. ಸೊ ಗೇಟ್ ತೆಗಿತಾ ಇದ್ದಾರೆ. ಇಲ್ಲಿಂದ ಸೀದಾ ಆರಾಮ್ಸೆ ಹೋಗುವ ಬನ್ನಿ. ಇಲ್ಲಿ ಹೋಗ್ಲಿಕ್ಕೆ ಸಹ ಭಯ ಭಯ. ಯಾಕೆ ಅಂತ ಹೇಳಿದರೆ ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಎಲ್ಲ ನನ್ನ ಮುಖ ನೋಡ್ತಾ ಇದ್ದಾರೆ. ನನಗೆ ನರ್ವಸ್ ಆಗ್ತಾ ಉಂಟು ವಸಂತನ ವ್ಲಾಗ್ ಮಾಡುವಾಗ.
ಯಾಕೆ?
ನೋಡಿ, ದೇವಸ್ಥಾನ ತೋರಿಸ್ತೇನೆ ನಿಮಗೆ. ನೋಡದವರು ಇಲ್ಲಿಂದಲೇ ಒಂದು ನಮಸ್ಕಾರ ಹಾಕೊಳ್ಳಿ. ಅಲ್ಲಿದ್ದಾರೆ ದೇವರು ಮಾತ್ರ ಅಲ್ಲಿ.
ಎಂತ?
ಹೂವಲ್ಲಿದ್ದಾರೆ ದೇವಸ್ಥಾನ ದೇವರು ನೋಡಿ. ಅಲ್ಲಿಂದಲೇ ಒಂದು ನಮಸ್ಕಾರ ಹಾಕೊಳ್ಳಿ ಅಲ್ಲ. ನೀವು ನಮಸ್ಕಾರ ಹಾಕಿದ್ರಾ?
ನಾನು ಹಾಕಿದೆ.
ಇಲ್ಲಿಂದ ಸೀದಾ ನಮಗೆ ಆ ಮೂಲೆಗೆ ಹೋಗಿ ಖಾಲಿ ಮಾಡಿ ಬರಬೇಕು. ಎಲ್ಲಿ ಉಂಟು ಅನ್ನಛತ್ರ ನಡೀತದಲ್ಲ, ನಮ್ಮ ಸೌತಡ್ಕ ದೇವಸ್ಥಾನದಲ್ಲಿ ಅನ್ನಛತ್ರ ನಡೀತದೆ. ಓ, ಅಲ್ಲಿಗೆ ಹೋಗಿ ಐಟಮ್ ಖಾಲಿ ಮಾಡಿ ಬರುವ. ದೇವರನ್ನು ಇಲ್ಲಿಂದ ಹತ್ತಿರದಿಂದ ನೋಡ್ಬೋದು. ಓ, ಇಲ್ಲಿದ್ದಾರೆ ದೇವರು. ಓ, ಅಲ್ಲಿ ನಮಗೆ ಐಟಮ್ ಇಳಿಸ್ಲಿಕ್ಕೆ ಇರೋದು ಇಲ್ಲಿ ಇದರ ಒಳಗಡೆ. ಇಲ್ಲಿಗೆ ಅಕ್ಕಿ ಹುಡಿ ಇಳಿಸುವಷ್ಟರಲ್ಲಿ ವಸಂತಣ್ಣನ ಅವಸ್ಥೆ ನೋಡಿ ತೋರಿಸ್ತೇನೆ. ಯಾವ ಥರ ಆಗಿದ್ದಾರೆ ಪಾಪ, ಇಡೀ ಮುಳುಗಿ ಹೋಗಿದ್ದಾರೆ ಅಕ್ಕಿ ಹುಡಿಯಲ್ಲಿ. ಮತ್ತೆಂತ ಮಾಡಲಿಕ್ಕೆ ಆಗೋದಿಲ್ಲ, ಅಕ್ಕಿ ಹುಡಿ ಅಷ್ಟೇ ಫುಲ್ ಧೂಳಿರ್ತದೆ. ಮತ್ತು ಇಲ್ಲಿ ಎಂತ ಅಂತ ಹೇಳಿದರೆ, ಇಲ್ಲಿ ಅನ್ನಛತ್ರ ನಡೀತದೆ ನೋಡಿ. ಭೋಜನ ಪ್ರಸಾದ ಸಮಯ ಮಧ್ಯಾಹ್ನ 12:30ರಿಂದ 2:30 ತನಕ ಅನ್ನಛತ್ರ ನಡೀತದೆ. ಯಾರಾದರೂ ಬಂದರೆ, ಈ ಕಡೆ ಬಂದರೆ ವಿಸಿಟ್ ಮಾಡಿ. ಎಲ್ಲರೂ ವಿಸಿಟ್ ಮಾಡಿ ಇರ್ತೀರಾ. ಸೌತಡ್ಕ ದೇವಸ್ಥಾನ ಧರ್ಮಸ್ಥಳಕ್ಕೆ ಬಂದವರು ಸೌತಡ್ಕಕ್ಕೆ ಬರದೆ ಇರುವುದಿಲ್ಲ, ನಾರ್ಮಲ್ ಆಗಿ ಬರ್ತಾರೆ. ಊಟದ ವ್ಯವಸ್ಥೆ ಎಲ್ಲ ಉಂಟು ನೋಡಿ, ಬಂದು ಊಟ ಎಲ್ಲ ಮಾಡಿ ಹೋಗಿ, ದೇವರ ಒಂದು ಆಶೀರ್ವಾದ ತಗೊಂಡು. ಸರಿ, ಇಲ್ಲಿಂದ ನಾವೀಗ ಹೊರಡುವ. ಸೌತಡ್ಕೆಲ್ಲ ಪಾಸ್ ಮಾಡಿಕೊಂಡು ಧರ್ಮಸ್ಥಳಕ್ಕೆ ಹೋಗುವ ರೋಡಲ್ಲಿ ಇಲ್ಲಿ ಒಂದು ಜಾಗದಲ್ಲಿ ನಿಲ್ಲಿಸಿದ್ದೇವೆ. ಯಾಕೆ ನಿಲ್ಲಿಸಿದೆ ಅಂತ ಹೇಳಿದ್ರೆ,
ಚಾ ಕುಡಿಯುವ ಅಂತೇಳಿ ಆಯ್ತು, ಹಾಗೆ ನಿಲ್ಲಿಸಿ.
ಕಣ್ಣು ಬರುತ್ತೆ. ನೀವು ಆರ್ಡರ್ ಕೊಡಿ ಹೋಗಿ. ಎರಡು ಚಾ, ಸ್ಟ್ರಾಂಗ್ ಚಾಯ್ ಆಯ್ತಾ? ಡಬಲ್ ಚಾಯ್. ಹಾಂ ಹಾಂ, ಡಬಲ್ ಸ್ಟ್ರಾಂಗ್ ಚಾಯ್. ಹಾಂ, ಚಾ ಕುಡಿಯುವ ಅಂತ ಆಯ್ತು. ಈ ಲೈನಿಗೆ ಬಂದರೆ ನಿದ್ದೆ ಎಳಿತದೆ ಮಾರ್ರೆ. ಯಾಕಂತ ಹೇಳಿದ್ರೆ ಈಗ ಸಂಜೆ ಹೊತ್ತು, ಸಂಜೆ ಹೊತ್ತಲ್ಲಿ ಯಾವ ಥರ ನೆರಳು ಉಂಟು ನೋಡಿ. ಈ ಬಿಸಿಲಲ್ಲಿ ದಣಿದು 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 ಈ ನೆರಳಿನ ಪ್ರದೇಶಕ್ಕೆ ಬಂದಾಗ ಹಾಗೆ ಕಣ್ಣು ಹೀಗೆ ಕೂರ್ತದೆ. ಅದಕ್ಕೋಸ್ಕರ ಒಳ್ಳೆ ಡಬ್ಬಲ್ ಖಡಕ್ ಡಬಲ್ ಸ್ಟ್ರಾಂಗ್ ಚಾಯ್ ಹೇಳಿದ್ದೇನೆ. ಈಗ ಅದನ್ನು ಕುಡ್ಕೊಂಡು ಇಲ್ಲಿಂದ ಸೀದಾ ಧರ್ಮಸ್ಥಳಕ್ಕೆ ಹೋಗುದು. ಧರ್ಮಸ್ಥಳ ಆಲ್ರೆಡಿ ನಿಮಗೆ ತೋರಿಸಿದ್ದೇನೆ. ಎಂತಾದರೆ ಅಂಥ ವಿಷಯ ಏನಾದರೂ ಇದ್ದರೆ ತೋರಿಸ್ತೇನೆ, ಇಲ್ಲದಿದ್ದರೆ ಸೀದಾ ಉಜಿರೆಯಲ್ಲಿ ಹೋಗಿ ಸಿಗುವುದು ನಾನು ನಿಮಗೆ.
ಎಂತ ಇವತ್ತು ಕಂಟೆಂಟೇ ಇಲ್ಲ ವೀಡಿಯೋದಲ್ಲಿ. ಎಂತ ಅಂತ ಎಂತ ಅಂತ ಎಂತ ಆಗ್ತದೆ ಅಂತ ಹೇಳಿದರೆ, ಫಸ್ಟ್ ಆಫ್ ಆಲ್ ಒಂದು ಒಂದು ವಿಷಯ ಹೇಳ್ತೇನೆ ಕೇಳಿ. ಲೈನಿಗೆ ಈ ಮಧ್ಯಾಹ್ನ ಎಲ್ಲ ಹೊರಟು ಬಂದು ನಾವು ಎಲ್ಲಿಗೆ ವೀಡಿಯೋ ಮಾಡಿ, ಈಗ ಒಂದು 10 ಗಂಟೆಗೆಲ್ಲ ಬಿಟ್ಟರೆ ಆರಾಮ್ಸೆ ಒಳ್ಳೊಳ್ಳೆ ಪ್ಲೇಸ್ಗಳನ್ನು <clears throat> explore ಮಾಡ್ತಾ, ಒಳ್ಳೆ ಒಳ್ಳೆ ಜಾಗ ಉಂಟು, ಬರುವಾಗ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಆಗ್ತದೆ. ಮತ್ತು ಈ ಥರ ಕೂತ್ಕೊಂಡು ಎಂತಾದರೂ ಒಂದು ವಿಷಯ ಮಾತಾಡಲಿಕ್ಕೋ ಅಥವಾ ವಸಂತ ನನಗೆ ಪ್ರ್ಯಾಂಕ್, ನನ್ನ ಮಂಡೆಯಲ್ಲಿ ಎಷ್ಟು ಕಂಟೆಂಟ್ಗಳು ಉಂಟಂತ ಹೇಳಿದರೆ, ವಸಂತ ನನಗೆ ಎಂತಾದರೂ ಪ್ರ್ಯಾಂಕ್ ಮಾಡಬೇಕು, ಮತ್ತು ಎಂತಾದರೂ ದೊಡ್ಡ ದೊಡ್ಡ ಅವರು ಟೆನ್ಷನ್ ಆಗಬೇಕು, ಆ ಥರದ್ದು ಪ್ರ್ಯಾಂಕ್ ಎಲ್ಲ ಮಾಡಬೇಕಂತ ಐಡಿಯಾ ಎಲ್ಲ ಉಂಟು. ಆದರೆ ಇವರು ಈ ಮಧ್ಯಾಹ್ನ ಎಲ್ಲ ಬಿಟ್ಟು 2 ಗಂಟೆ 1 ಗಂಟೆಗೆಲ್ಲ ಬಿಟ್ಟರೆ ನನಗೆ ಲೈನ್ ಕವರ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ನೀವು ಆಲೋಚನೆ ಮಾಡಿ, ಉಜಿರೆಯಿಂದ ಬಿಡುವಾಗ ನಾನು 1.5 ಗಂಟೆ ಆಗಿದೆ. ಉಜಿರೆಯಿಂದ ಅಲ್ಲಿಂದ ಬಿಟ್ಟು 2, 1, 1:45 ಆಗುವಾಗ ಉಜಿರೆಯಿಂದ ಬಿಟ್ಟದ್ದು ನಾನು. ಕಂಪನಿಯಿಂದ ಬೇಗ 12ವರೆಗೆ ಬಿಟ್ಟಿದ್ದಾರೆ, ಆದರೆ ಅಲ್ಲಿಂದ ಇಲ್ಲಿಂದ ಐಟಮ್ ತೆಗೆಯುವಾಗ ಅಷ್ಟೊತ್ತಾಯಿತು. ಮತ್ತು ಟೈಮ್ ಹೇಗೆ ಪಿಕಪ್ ಮಾಡಬೇಕು, ಎಂತ ಮಾಡಬೇಕು, ನೀವೇ ಹೇಳಿ. ಯಾವ ಥರ ವೀಡಿಯೋ ಮಾಡಬೇಕು? ಇಷ್ಟು ಮಾಡ್ತಿದ್ದೇನೆ ನಾನು ವೀಡಿಯೋ. ಅದು ಯಾವ ಥರ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಪ್ರೆಷರಲ್ಲಿ ಕೂಡ ಸಹ ನಿಮಗೆ ವೀಡಿಯೋ ಮಾಡಿ ಹಾಕ್ತಾ ಇರೋದು. ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಹತ್ರ ಒಂದು ಮನವಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಈಗ ವೀಡಿಯೋ ನೋಡಿದಾಗ ನನಗೆ ಆಶ್ಚರ್ಯ ಆಯಿತು ಮಾರ್ರೆ, 80 ವೀಡಿಯೋ ಹಾಕಿದ್ದೇನೆ ಇಲ್ಲಿ ತನಕ, 80 ವೀಡಿಯೋ ಆಗಿದೆ. 80 ವೀಡಿಯೋ ಹಾಕಿ ಕೂಡ ನಂದು ಸಬ್ಸ್ಕ್ರೈಬರ್ಸ್ 1000 ಕೂಡ ಆಗಲಿಲ್ಲ, 1K ಕೂಡ ಆಗಲಿಲ್ಲ. ಎಂಥ ಕಂಟೆಂಟ್ ಇಷ್ಟ ಆಗ್ತಾ ಇಲ್ವಾ ಅಥವಾ ಎಂಥದ ಎಂತ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ನನ್ನ ಕೆಲವೊಂದು ನಾರ್ಮಲ್ ರೆಗ್ಯುಲರ್ ಆಗಿ ವೀಡಿಯೋ ನೋಡೋರಿದ್ದಾರೆ. ಯಾರು? ಸಚಿನ್ ಕುಲಾಲ್ ಅಂತ ಇದ್ದಾರೆ, ನಿತೀಶ್ ಆದಿ ಅಂತ ಇದ್ದಾರೆ, ಆಶುಷ್ ಅಂತ ಎಂಥದ್ದು ಇದ್ದಾರೆ, ಆಶುಷ್ ಅವರಿದ್ದಾರೆ, ಮತ್ತು ಸದಾಶಿವ ಇದ್ದಾರೆ, ವಿಚಾರ ಬಳಗ ತುಂಬ ಕಮೆಂಟ್ ಸೆಕ್ಷನಲ್ಲಿ, ಮತ್ತು ಯೋಗೇಶ್ ಇದ್ದಾರೆ, ಮತ್ತು ಸುಮಾರು ಜನ ಇದ್ದಾರೆ. ಕೆಲವರು ಯಾರ್ದಾದ್ರೂ ಹೆಸರು ಮಿಸ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ನೋಟ್ ಮಾಡ್ತಾ ಇರ್ತೇನೆ, ನನ್ನ ವೀಡಿಯೋದಲ್ಲಿ ಎಂತೆಂತ ಆಗ್ತಾ ಉಂಟು, ಯಾವ ಯಾವ ಥರದ ಕಮೆಂಟ್ ಬರ್ತಾ ಉಂಟು, ಎಲ್ಲ ಆಲೋಚನೆ ಮಾಡ್ತಾ ಇರ್ತೇನೆ. ಅದಕ್ಕೋಸ್ಕರ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಮಾಡಿಕೊಳ್ಳಿ. 1K subscriber reach ಆಗಲಿ, ಆದಮೇಲೆ ಒಂದೊಂದು ಒಳ್ಳೊಳ್ಳೆ ಕಂಟೆಂಟ್ ಕೊಡುವ. ಎಂತಂತ ಹೇಳಿದರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಆ ಥರ ಎಂತಾದ್ರೂ ಒಂದು ಮಾಡುವ, ಪಕ್ಕಾ ಪ್ಲ್ಯಾನ್ ಮಾಡಿ ಮಾಡೋದು. ಓಕೆ, ಇಲ್ಲಿಂದ ಚಹಾ ಕುಡ್ಕೊಂಡು ಹೊರಡುವ ಬನ್ನಿ. ಮುಂಡ್ರುಪಾಡಿ ಹತ್ರ ಹತ್ರ ರೀಚ್ ಆಗ್ತಾ ಬಂದ್ವಿ. ನಮ್ಮ ಯಾದವಣ್ಣನ ಅಂಗಡಿ ಇಲ್ಲಿ ಉಂಟು ನೋಡಿ. ಅವರಿಗೆ ಬರುವಾಗ ಹಾಕ್ಲಿಕ್ಕೆ ಐಟಮ್. ಹೋಗುವಾಗ ಸಹ ಹಾಕ್ಬೋದು, ಆದರೆ ಹೋಗಿ ಬರುವಾಗ ಹೇಗೂ ಈ ಕಡೆಯಿಂದ ಬರ್ತೇವಲ್ಲ, ಹಾಕಿ ಮತ್ತೆ ಹಾಕಿ ಹೋಗುವ ಅಂತ. ಮತ್ತೆ ಎದುರುಗಡೆ ಒಂದು ಅಂಗಡಿ ಉಂಟು. ಮೊನ್ನೆ ಒಂದು ವಿಷಯ ಆಯಿತು ಮಾರ್ರೆ, ಅದಕ್ಕೆ ಯಾರು ಜವಾಬ್ದಾರಿ ಅಂತ ನನಗೆ ಗೊತ್ತಿಲ್ಲ.
ಎಂತಾಯ್ತು ಅಂತ ಹೇಳಿದ್ರೆ, ಒಂದು ಕಟ್ಟು ಕೊಟ್ಟಿದ್ದರು. ಆ ಅಂಗಡಿಯವರು ಅಂಗಡಿಯಲ್ಲಿ ಇರಲಿಲ್ಲ. ಅದರ ಒಳಗಡೆ ಬೆಲ್ಲ, ತೆಂಗಿನ ಎಣ್ಣೆ ಮತ್ತು ಮತ್ತೆ ಎಂತ ಇತ್ತು ವಸಂತಣ್ಣ?
ಚಾವಡಿ.
ಹಾ, ಚಾವುಡಿ ಇತ್ತು. ಮೂರು ಐಟಮ್ ಇತ್ತು. ಆಗ ನಾ ಅಲ್ಲಿಗೆ ಹೋಗಿ ಫೋನ್ ಮಾಡಿದ್ವಿ ಓನರಿಗೆ, ಅಲ್ಲಿ ಇಲ್ಲ ಅವರು, ಎಂತ ಮಾಡಬೇಕಾ ಅಂತ. ಅದಕ್ಕೆ ಅವರು ಹೇಳಿದರು, ಅಲ್ಲಿ ಇಟ್ಟು ಬನ್ನಿ ಅಂತ ಹೇಳಿದರು. ಆಯ್ತಂತ ಹೇಳಿ ಇಡುವಾಗ ಓನರ್ ಫೋನ್ ಮಾಡಿದ್ರು, ಅದರಿಂದ 2 ಕೆಜಿ ಚಾವುಡಿ ಉಂಟು, ಅದನ್ನು ರಿಟರ್ನ್ ತಗೊಂಡು ಬನ್ನಿ, ಮತ್ತೆ ತೆಂಗಿನ ಎಣ್ಣೆ ಮತ್ತು ಬೆಲ್ಲ ಅದರಲ್ಲಿ ಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಆಯ್ತು ಅಂತ ಹೇಳಿ ನಾವು ಚಾ ಹುಡಿ ತಗೊಂಡು ಬಂದಿದ್ದೇವೆ. ಸ್ವಿಚ್ ಓಪನ್ ಮಾಡಬೇಕು ಚಾ ಹುಡಿ ತೆಗಿಬೇಕಾದ್ರೆ, ಅದಕ್ಕೋಸ್ಕರ ಅಲ್ಲಿ ಇಟ್ಟು ಬಂದ್ವಿ ನಾವು. ಇಟ್ಟು ಬಂದು ಸೀದಾ ಬಂದು ಫೋನ್ ಪೇ ಎಲ್ಲ, ಕ್ಯಾಶ್ ಎಲ್ಲ ಫೋನ್ ಪೇ ಎಲ್ಲ ಆಯಿತು. ಓನರ್ ಹೇಳಿದಾಗೆ ನಾವು ಇಟ್ಟು ಬಂದು ಸೀದಾ ಚಾವಡಿ ತಗೊಂಡು ಹೋದ್ವಿ ರಿಟರ್ನ್. ಮತ್ತೆ ಇವತ್ತು ಹೇಳ್ತಾ ಇದ್ದಾರೆ ಅದರಲ್ಲಿ ತೆಂಗಿನ ಎಣ್ಣೆ ಇರಲಿಲ್ಲ ಅಂತ. ನಾನೇ ನೋಡಿದ್ದೇನೆ ಖುದ್ದಾಗಿ, ತೆಂಗಿನ ಎಣ್ಣೆ ನಾನೇ ಹಾಕಿದ್ದೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಬೆಲ್ಲ ಮತ್ತು ತೆಂಗಿನ ಎಣ್ಣೆ ಚಾವಡಿ ಇದ್ದದ್ದು, ಅದರಲ್ಲಿ ಚಾವಡಿ ನಾವು ತೆಗೆದದ್ದು ತೆಂಗಿನ ಎಣ್ಣೆ ಮತ್ತು ಬೆಲ್ಲ ಹಾಕಿದ್ದು. ಈಗ ಇದಕ್ಕೆ ಯಾರು ಜವಾಬ್ದಾರಿ ತಗೊಳ್ತಾರೆ? ನಮ್ಮ ಜವಾಬ್ದಾರಿ ಅಂತ ತಗೊಂಡು ನಾವು ಜವಾಬ್ದಾರಿ ತಗೊಳ್ಳಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಅವರು ಇರಲಿಲ್ಲ ಅಲ್ಲಿ. ತುಂಬ ಜನ ಮೊನ್ನೆ ತುಂಬ ಜನ ಇದ್ರು. ಇದೇ ಅಂಗಡಿ ನೋಡಿ, ಸಂತೋಷ್ ಮುಂಡ್ರಪ್ಪಾಡಿ, ಇದೇ ಅಂಗಡಿ. ನಮ್ಗೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಇಟ್ಟು ಬರ್ಲಿಕ್ಕೆ ಹೇಳಿದ್ರು, ಇಟ್ಟು ಬಂದ್ವಿ ಇವರೇ. ಆದರೆ ನಾವು ಅದರ ಜವಾಬ್ದಾರಿ ತಗೊಳ್ಳಿಕ್ಕೆ ಆಗುದಿಲ್ಲ ಅಲ್ಲ. ಅದೀಗ ಓನರು ಮಾತಾಡ್ಲಿಕ್ಕೆ ಹೇಳಿದ್ದಾರೆ ಎಂತ ಅಂತ ನೋಡುವ. ನಾನು ಇಷ್ಟೇ ಹೇಳುದು, ನಾವು ಜವಾಬ್ದಾರಿ ತಗೊಳ್ಳಿಕ್ಕೆ ಆಗುದಿಲ್ಲ ಅಲ್ಲ ವಸಂತಣ್ಣ? ಎಂತ ಹೇಳ್ತೀರಾ?
ಹೌದು.
ಹಾಂ, ಇಟ್ಟು ಬರ್ಲಿಕ್ಕೆ ಹೇಳಿದ್ರು, ಇಟ್ಟು ಬಂದಿದ್ದೇವೆ ಅಷ್ಟೇ. ಅದು ಅವರ ತಪ್ಪು. ಒಂದು ಅಂಗಡಿಯಲ್ಲಿ ಇರಬೇಕು, ನಾವೆಂತ ಮಾಡ್ಲಿಕ್ಕೆ ಆಗುದಿಲ್ಲ. ಧರ್ಮಸ್ಥಳ ಎಲ್ಲ ಪಾಸ್ ಮಾಡಿಕೊಂಡು ಫೈನಲಿ ಉಜಿರೆ ರೀಚ್ ಆಗಿ ಆಯಿತು. ಈಗ ಇಲ್ಲಿಂದ ಲೆಫ್ಟ್ ತಕೊಂಡು ಇಲ್ಲಿ HP pump ಕಾಣ್ತಾ ಇದೆಯಲ್ಲ, ಅಲ್ಲಿ ಒಂದು ಡೀಸೆಲ್ ಹಾಕಿಸಿ ಬಿಲ್ ತೆಕ್ಕೊಂಡು ಮತ್ತೆ ಕಂಪನಿ ಕಡೆ ಹೋಗಬೇಕು. ಬನ್ನಿ, ಫಸ್ಟಿಗೆ ಟ್ಯಾಂಕ್ ಫುಲ್ ಮಾಡಿಸುವ. ಇವೆಂತ ಮಾಡೋದು ಮಾರ್ರೆ.
ಹೋಗುದಲ್ಲ ನಮಗೆ.
ಹಾಂ, ಅಲ್ಲಿ ಡೀಸೆಲ್ ಹಾಕಿಸಿ ಇಲ್ಲಿಂದ ಸೀದಾ ಕಂಪನಿ ಕಡೆಗೆ ಹೋಗುವ ಬನ್ನಿ. ಡೀಸೆಲ್ ಎಲ್ಲ ಹಾಕಿಸ್ಕೊಂಡು ಈಗ ಕಂಪನಿ ಹತ್ರ ರೀಚ್ ಆಗ್ತಾ ಬಂದ್ವಿ. ಆಯಿತು, ಕಂಪನಿಲಿ ರೀಚ್ ಆಯಿತು. ಡೀಸೆಲಿದ್ದು ವೀಡಿಯೋ ಹಾಕುದು, ವೀಡಿಯೋ ಮಾಡಲಿಕ್ಕೆ ಮರ್ತೋಯ್ತು. ಮತ್ತು ಯಾಕಂತ ಹೇಳಿದ್ರೆ ನಮ್ಮ ಗಾಡಿಯಲ್ಲಿ ಸ್ವಲ್ಪ ಡೀಸೆಲ್ ಹಾಕುವಾಗ ಏರ್ ಪ್ರಾಬ್ಲಮ್ ಇರೋದ್ರಿಂದ ಗಾಡಿಯನ್ನು ಅಲುಗಾಡಿಸ್ತಾ ಇರಬೇಕು, ಅದು ಮರ್ತೋಯ್ತು. ಮತ್ತೆ ವಿಷಯ ಏನಂತ ಹೇಳಿದರೆ, ಗಾಡಿದು ಡೀಸೆಲ್ ಎಷ್ಟು ಹೋಯ್ತು ಅಂತ ಹೇಳಿದರೆ 890 ರೂಪಾಯಿ ಹೋಯ್ತಲ್ಲ ವಸಂತ? ಹಾಂ, ಸರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ವಿದಾಯ ಕೊಡ್ತಾ ಇದ್ದೇನೆ. ಅಲ್ಲಿ ತನಕ tata, take care, bye bye, love you.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.